ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, four G science author. ಸ್ನೇಹಿತರೆ, ಮುಂದೆ ಇರ್ತಕ್ಕಂತಹ ಲ್ಯಾಂಡ್ ಸರ್ವೇಯರ್ ಈ ಒಂದು ಪರೀಕ್ಷೆಗಾಗಿ ಫಿಸಿಕ್ಸಿಂದ ಕೇಳಬಹುದಾದಂತಹ ಹಾಗೂ applied physics ಕೇಳಬಹುದಾದಂತಹ physics ಪ್ರಶ್ನೆಗಳನ್ನು ನೀಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ ಮುಂದೆ ಇರ್ತಕ್ಕಂತಹ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ಗಾಗಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಇಲ್ಲೊಂದು ಬುಕ್ ಕಾಣ್ತಾ ಇದೆ, four G science and technology, four G science and technology seventh edition, ಏಳನೇ ರಿವೈಸ್ ಎಡಿಷನ್, ಏಳನೇ ರಿವೈಸ್ಡ್ ಎಡಿಷನ್. ಈ ಒಂದು ಪುಸ್ತಕ ಆರನೇ ಮುದ್ರಣ ಇತ್ತು, ಈಗ ಕಂಪ್ಲೀಟ್ ರಿವೈಸ್ ಆಗಿ ಸೆವೆಂತ್ ಎಡಿಷನ್ ಬಂದಿದೆ. ಈ ಪುಸ್ತಕವನ್ನು ಈ ಬಾರಿ ಪಿ ಯು ಸಿ ಬುಕ್ಗಳು, first P U C, second P U C ಬುಕ್ಗಳನ್ನು ಅತಿ ಹೆಚ್ಚು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ ವಿವಿಧ ವೆಬ್ಸೈಟ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕರೆಂಟ್ ಸೈನ್ಸ್ ಪ್ರಚಲಿತ ವಿಜ್ಞಾನವನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಈ ಒಂದು ಪುಸ್ತಕ ಹೆಚ್ಚು ರಿಸಲ್ಟ್ ಕೊಟ್ಟಿದೆ, ನಿಮಗೆಲ್ಲ ಗೊತ್ತಿದೆ. ಈ ಪುಸ್ತಕ ಇಂದು ಅಂದರೆ ಇವತ್ತು ಮಾರುಕಟ್ಟೆಗೆ ಬಂದಿದೆ, ಯೂಸ್ ಮಾಡ್ಕೊಳ್ಳಿ. ಎಸ್, ಇವಾಗ ಕ್ವಶನ್ಸನ್ನು ನೋಡೋಣ. ಮೊದಲ ಪ್ರಶ್ನೆ, ಆಮ್ಲಜನಕ ಮತ್ತು ಜಲಜನಕದ ನೇರ ಸಂಯೋಜನೆಯಿಂದ ರಾಸಾಯನಿಕ ಶಕ್ತಿಯನ್ನು ದಹನವಿಲ್ಲದೆ ವಿದ್ಯುತ್ ಆಗಿ, ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಎಲೆಕ್ಟ್ರೋಕೆಮಿಕಲ್ ಕೋಶವನ್ನು ಏನೆಂದು ಕರೆಯುತ್ತ ಕರೆಯಲಾಗುತ್ತದೆ? ಆನ್ಸರ್ ಫ್ಯೂಯಲ್ ಸೆಲ್ ಅಂತ, ಇಂಧನ ಕೋಶ. ಇಂಧನ ಕೋಶ ಅಂದ್ರೂ ಒಂದೇನೆ, ಫ್ಯೂಯಲ್ ಸೆಲ್ ಅಂದ್ರೂ ಒಂದೇನೆ, ಎಲೆಕ್ಟ್ರೋಕೆಮಿಕಲ್ ಸೆಲ್ ಅಂದ್ರೂ ಒಂದೇನೆ. ಎಲೆಕ್ಟ್ರೋಕೆಮಿಕಲ್ ಸೆಲ್ ಇರುವ ಎಲೆಕ್ಟ್ರೋಕೆಮಿಕಲ್ ಸೆಲ್ಗಿರುವ ಮತ್ತೊಂದು ಹೆಸರೇ ಫ್ಯೂಯಲ್ ಸೆಲ್. ಓಕೆ, ನೆಕ್ಸ್ಟ್ ಪ್ರಶ್ನೆ, ಜಡತ್ವದ ನಿಯಮ ಈ ಕೆಳಗಿನ ಯಾವುದರಲ್ಲಿ ಹೆಚ್ಚಾಗಿರುತ್ತದೆ?
ಕೊಟ್ಟಿರುವ ಆಪ್ಷನ್ಗೆ ರೈಟ್ ಆನ್ಸರ್ ಲಾರಿ ಆಗುತ್ತೆ. ಸ್ನೇಹಿತರೆ, ಯಾವ ವಸ್ತುವಿಗೆ ಮಾಸ್ ದ್ರವ್ಯರಾಶಿ ಹೆಚ್ಚಿರುತ್ತೋ ಅದಕ್ಕೆ ಇನರ್ಷಿಯಾ ಜಡತ್ವ ಸಹ ಹೆಚ್ಚಿರುತ್ತೆ. ವಸ್ತುಗಳ ದ್ರವ್ಯರಾಶಿ ಮೀನ್ಸ್ ಮಾಸ್ ಜಾಸ್ತಿ ಆದಂತೆ ಜಡತ್ವ ಸಹ ಹೆಚ್ಚಾಗುತ್ತೆ. ಮಾಸ್ ಜಾಸ್ತಿ ಆದಂಗೆ ಇನರ್ಷಿಯಾ ಸಹ ಏನಾಗುತ್ತೆ? ಹೆಚ್ಚಾಗುತ್ತೆ. ಹಾಗಾಗಿ ಯಾವ ವಸ್ತುವು ಹೆಚ್ಚು ದ್ರವ್ಯರಾಶಿನ ಹೊಂದಿರುತ್ತೋ ಅದಕ್ಕೆ ಜಡತ್ವ ಸಹ ಜಡತ್ವ ಸಹ ಹೆಚ್ಚಿರುತ್ತೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಶಬ್ದವು ಯಾವ ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ? ಶಬ್ದ ಘನ, ದ್ರವ, ಅನಿಲ ಮೂರು ಮಾಧ್ಯಮದಲ್ಲೂ ಸಹ ಪ್ರಸಾರ ಆಗುತ್ತೆ. ಅದರಲ್ಲೂ ಘನದಲ್ಲಿ ಗರಿಷ್ಠ, ಅನಿಲ ಅಂದಾಗ ಕನಿಷ್ಠ, ನಿರ್ವಾತ ಅಂದಾಗ ವ್ಯಾಕ್ಯೂಮ್ ಅಂದಾಗ ಶಬ್ದ ಪ್ರಸಾರ ಆಗುವುದಿಲ್ಲ. ವ್ಯಾಕ್ಯೂಮಲ್ಲಿ ನಿರ್ವಾತದಲ್ಲಿ ಶಬ್ದ ಪ್ರಸಾರ ಆಗುವುದಿಲ್ಲ, ನೆನಪಿರಲಿ. ನಿರ್ವಾತ ಅಂದರೆ ಮಾಧ್ಯಮ ಇಲ್ಲದ ಪ್ಲೇಸ್, ಅಲ್ಲಿ ಯಾವುದೇ ಮಾಧ್ಯಮ ಇರಲ್ಲ, ಹಾಗಾಗಿ ವ್ಯಾಕ್ಯೂಮಲ್ಲಿ ಶಬ್ದ ಪ್ರಸಾರ ಆಗುವುದಿಲ್ಲ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಭೂಮಧ್ಯ ರೇಖೆಯಲ್ಲಿ ಒಬ್ಬ ಹುಡುಗ ನಲವತ್ತು ಕೆ ಜಿ ಇರುತ್ತಾನೆ. ಅವನು ಉತ್ತರ ಧ್ರುವದ ಕಡೆಗೆ ಚಲಿಸಲು ಆರಂಭಿಸಿದರೆ ಆತನ ತೂಕ ಡ್ಯಾಶ್ ಏನಾಗುತ್ತೆ? ಇನ್ಕ್ರೀಸಸ್, ಹೆಚ್ಚಾಗುತ್ತದೆ. ನಾವು ಈಕ್ವೇಟರಿಂದ ಪೋಲ್ ಕಡೆ ಅಂದ್ರೆ ಧ್ರುವದ ಕಡೆಗೆ ಹೋದಂತೆ ಗ್ರಾವಿಟಿ ಜಿ ಏನಾಗುತ್ತೆ? Small G, gravity small G ಏನಾಗುತ್ತೆ? ಇನ್ಕ್ರೀಸ್ ಆಗುತ್ತೆ, ಹೆಚ್ಚಾಗುತ್ತೆ. ಗ್ರಾವಿಟಿ ಜಾಸ್ತಿ ಆಗೋದ್ರಿಂದ ತೂಕನೂ ಸಹ ಏನಾಗುತ್ತೆ? ತೂಕ ಸಹ ಹೆಚ್ಚಾಗುತ್ತೆ. Gravity increases, weight also increases, ನೆನಪಿರಲಿ. ನೆಕ್ಸ್ಟ್ ಪ್ರಶ್ನೆ, ನೀರಿನ ಶುದ್ಧೀಕರಣ ಘಟಕ ವಾಟರ್ ಪ್ಯೂರಿಫಿಕೇಶನ್, ನೀರಿನ ಶುದ್ಧೀಕರಣ ಘಟಕಗಳಲ್ಲಿ ರೋಗಾಣುಗಳನ್ನು ಕೊಲ್ಲಲು ಯಾವ ವಿದ್ಯುತ್ ಕಾಂತೀಯ ಕಿರಣಗಳನ್ನು ಬಳಸಲಾಗುತ್ತದೆ? ನೀರನ್ನು ಶುದ್ಧೀಕರಣ ಮಾಡುವಾಗ ಆ ನೀರಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲಲು ಯು ವಿ ರೇಸ್ ಯೂಸ್ ಮಾಡ್ತಾರೆ, ಯು ವಿ ರೇಸ್. ಹಾಗಾಗಿ ರೈಟ್ ಆನ್ಸರ್ ಯು ವಿ ಕಿರಣ.
ನೆಕ್ಸ್ಟ್ ಪ್ರಶ್ನೆ, ಮುಚ್ಚಿದ ಕೋಣೆಯಲ್ಲಿ ವಿದ್ಯುತ್ ಸಂಪರ್ಕ ಹೊಂದಿರುವ ಫ್ರಿಡ್ಜ್ ಇದ್ದು ಅದರ ಬಾಗಿಲು ತೆರೆದಿರುತ್ತದೆ. ಆಗ ಕೋಣೆಯು ಕೋಣೆಯ ಉಷ್ಣತೆ ಡ್ಯಾಶ್ ಏನಾಗುತ್ತೆ? ಇನ್ಕ್ರೀಸಸ್, ಹೆಚ್ಚಾಗುತ್ತದೆ. ಫ್ರಿಡ್ಜ್ಗೆ ಫ್ರಿಡ್ಜ್ಗಳನ್ನು ತಯಾರು ಮಾಡುವಾಗ ಮೋಟ್ರನ್ನ ಯೂಸ್ ಮಾಡಿದ್ದಾರೆ. ಆ ಮೋಟ್ರ್ ಓಡ್ತಾ ಓಡ್ತಾ ಏನಾಗುತ್ತೆ? ಫ್ರಿಡ್ಜಿಂದ ಏನಾಗುತ್ತೆ? ಹೀಟ್ ರಿಲೀಸ್ ಆಗುತ್ತೆ, ಉಷ್ಣ ಬಿಡುಗಡೆ ಆಗುತ್ತೆ. ಆ ಉಷ್ಣ ರೂಮಿಗೆ ರೀಚ್ ಆಗಿ ರೂಮ್ ಟೆಂಪರೇಚರ್ ಏನಾಗುತ್ತೆ? ಇನ್ಕ್ರೀಸ್ ಆಗುತ್ತೆ, ಹೆಚ್ಚಾಗುತ್ತೆ, ಕೊಠಡಿ ಬಿಸಿ ಆಗುತ್ತೆ. ನೆಕ್ಸ್ಟ್, ವಿದ್ಯುತ್ ಪ್ರವಾಹದಲ್ಲಿ ವಿದ್ಯುತ್ನ ಹೆಚ್ಚಿನ ಹರಿವನ್ನು ತಡೆಯುವುದು ಯಾವುದು? ಫ್ಯೂಸ್. ಆ ಫ್ಯೂಸ್ ತಂತಿಯನ್ನ ಹೇಗೆ ಮಾಡಿರುತ್ತಾರೆ? ಆನ್ಸರ್ ಟಿನ್, ತವರ ಮತ್ತು ಲೆಡ್. ಲೆಡ್ ಮೀನ್ಸ್ ಸೀಸ ಅಂತ. ಟಿನ್ ಅಂದ್ರೆ ಕನ್ನಡದಲ್ಲಿ ತವರ ಅಂತ, ಲೆಡ್ ಅಂದ್ರೆ ಕನ್ನಡದಲ್ಲಿ ಸೀಸ ಅಂತ. ವಿದ್ಯುತ್ ಫ್ಯೂಸ್ ತಂತಿಯನ್ನ ತಯಾರು ಮಾಡೋಕ್ಕೆ ಬಳಸುವ ಧಾತುಗಳು ತವರ ಮತ್ತು ಸೀಸ, ಟಿನ್ ಮತ್ತು ಲೆಡ್. ವಿದ್ಯುತ್ ಫ್ಯೂಸ್ ಏನ್ ಮಾಡುತ್ತೆ? ಅಧಿಕ ಪ್ರಮಾಣದ ವಿದ್ಯುತ್ ಹರಿಯುವುದನ್ನ ತಡೆಯುತ್ತದೆ. ಮನೆ ಒಳಗೆ ಅಧಿಕ ಪ್ರಮಾಣದ ವಿದ್ಯುತ್ ಹರಿಯುತ್ತಿದೆ ಅಂದ ತಕ್ಷಣ ತಂತಿ ಏನಾಗಬೇಕು? ಫ್ಯೂಸ್ ಒಳಗಿರುವ ತಂತಿ ಟಕ್ ಅಂತ ಸುಟ್ಟೋಗ್ಬೇಕಾಗತ್ತೆ, ಮೆಲ್ಟ್ ಆಗ್ಬೇಕಾಗತ್ತೆ. ಅಲ್ಲಿ ತಂತಿ ಬೇಗ ಫಾಸ್ಟ್ ಕಟ್ ಆಗ್ಬೇಕು ಅಂದ್ರೆ ಅದಕ್ಕೆ ಮೆಲ್ಟಿಂಗ್ ಪಾಯಿಂಟ್ ಕಡಿಮೆ ಇರಬೇಕಾಗತ್ತೆ, ದ್ರವಣ ಬಿಂದು ಕಡಿಮೆ ಇರಬೇಕಾಗತ್ತೆ. ಹಾಗಾಗಿ ಫ್ಯೂಸ್ ತಂತಿ ತಯಾರು ಮಾಡುವಾಗ lead and lead and tin ಅನ್ನ ಯೂಸ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕೆಲವೊಂದು ವಿದ್ಯಮಾನಗಳನ್ನು ಮತ್ತು ಅವುಗಳ ಹಿಂದಿನ ಕಾರಣ ತತ್ವಗಳನ್ನು ಕೆಳಗೆ ಕೆಳಗಿನ ಕೋಶಗಳಲ್ಲಿ ನೀಡಲಾಗಿದೆ. ಎ ಭಾಗದಲ್ಲಿ ವಿದ್ಯಮಾನ ಇದೆ, ಬಿ ಭಾಗದಲ್ಲಿ ತತ್ವ ಇದೆ. ನಕ್ಷತ್ರಗಳು ಮಿನುಗಲು ಕಾರಣ ವಾಯುಮಂಡಲದಲ್ಲಾಗುವ ವಕ್ರೀಭವನ. ವಾಯುಮಂಡಲದಲ್ಲಿ ವಾತಾವರಣದಲ್ಲಿ ರಿಫ್ರಾಕ್ಷನ್ ಆದಾಗ ನಕ್ಷತ್ರಗಳು ಮಿನುಗುವಂತೆ ಕಾಣ್ತವೆ. ಇನ್ನು ಕಾಮನ ಬಿಲ್ಲು ಉಂಟಾಗಲು ಕಾರಣ ಏನು? ಪ್ರಸರಣ, ಡಿಸ್ಪರ್ಷನ್ ಮತ್ತು ಸಂಪೂರ್ಣ ಆಂತರಿಕ ಪ್ರತಿಫಲನ, T I R, total internal reflection ಸರಿ ಇದೆ. ಆಕಾಶ ನೀಲಿ ಬಣ್ಣ, ಇದಕ್ಕೆ ಕಾರಣ ಏನು? ಸ್ಕ್ಯಾಟ್ರಿಂಗ್, ಬೆಳಕಿನ ಚದುರುವಿಕೆ. ಹಾಗಾಗಿ ಇಲ್ಲಿ ಎ ಬಿ ಸಿ ಮೂರು ಏನಾಗಿದ್ದಾವೆ? ಸರಿ ಇವೆ. ಹಾಗಾಗಿ ಎಲ್ಲ ಮೂರು ಜೋಡಿಗಳು ಸರಿವೆ, ಹೊಂದಾಣಿಕೆಯಾಗುತ್ತವೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪೊಲೀಸರು ವಾಹನಗಳ ವೇಗ ಮಿತಿಯನ್ನು ಅಳೆಯಲು ಉಪಯೋಗಿಸುವ ರೆಡಾರ್ ಅಥವಾ ರೆಡಾರ್ ಗನ್ ಈ ಕೆಳಗಿನ ಯಾವ ತತ್ವದ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತದೆ? ಆನ್ಸರ್ ಡಾಪ್ಲರ್ ಪರಿಣಾಮ. ಸಂಚಾರಿ ಪೊಲೀಸರು ವೇಗ ಮಿತಿ ಮೀರಿ ಚಲಿಸುವ ವಾಹನಗಳನ್ನು ಪತ್ತೆ ಹಚ್ಚಕ್ಕೆ ಬಳಸುವ ಸಾಧನ ಯಾವುದು? Radar gun. ಈ ರೆಡಾರ್ ಗನ್ ವರ್ಕ್ ಆಗುವುದು ಯಾವ ತತ್ವದ ಮೇಲೆ? ಡಾಪ್ಲರ್ ಎಫೆಕ್ಟ್ ಮೇಲೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಪೇಂಟ್ ಸ್ಪ್ರೇ ಗನ್ ಕಾರ್ಯ ನಿರ್ವಹಿಸುವ ತತ್ವ? ಆನ್ಸರ್ ಬರ್ನೋಲಿ ತತ್ವ, ಬರ್ನೋಲಿ ಪ್ರಿನ್ಸಿಪಲ್. ಆಯ್ತಾ? ಹಾಗೆಯೇ ಸ್ಪ್ರೇ ಬಾಟಲ್ಗಳು, ಏರೋಪ್ಲೇನ್ಗಳು ಸಹ ವರ್ಕ್ ಆಗುವುದು ಇದೇ ತತ್ವದ ಮೇಲೆ. ವಿಮಾನಗಳು ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತವೆ? ಆನ್ಸರ್ ಬರ್ನೋಲಿ ತತ್ವ. ಸ್ಪ್ರೇ ಬಾಟಲ್ಗಳು ಯಾವ ತತ್ವದ ಮೇಲೆ ಕೆಲಸ ಮಾಡ್ತವೆ? ಬರ್ನೋಲಿ ತತ್ವ. ಅದೇ ಥರ ಬಿರುಗಾಳಿಗೆ ಗುಡಿಸಲುಗಳ ಚಾವಣಿ ಹಾರಿ ಹೋಗುತ್ತದೆ, ಯಾವ ತತ್ವ? ಬರ್ನೋಲಿ ತತ್ವದ ಮೂಲಕ ಎಕ್ಸ್ಪ್ಲೈನ್ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, James Webb space telescope you ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಉಡಾವಣೆ ಮಾಡಲಾದ ಒಂದು ಸ್ಪೇಸ್ ಟೆಲಿಸ್ಕೋಪ್ ಆಗಿದ್ದು, ಇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ಡ್ಯಾಶ್ ವೇವ್ಲೆಂತ್ ಶ್ರೇಣಿಯಲ್ಲಿ ಸ್ಪೇಸ್ ಆಸ್ಟ್ರಾನಮಿಯನ್ನು ಅಧ್ಯಯನ ಮಾಡುತ್ತದೆ. ಸ್ನೇಹಿತರೆ, ಟೆಲಿಸ್ಕೋಪ್ಗಳು ಅಥವಾ ದೂರದರ್ಶಕಗಳು, ಟೆಲಿಸ್ಕೋಪ್ಗಳು ಅಥವಾ ದೂರದರ್ಶಕಗಳು ಕೆಲಸ ಮಾಡುವುದು I R S ಮೇಲೆ. I R S means I means infrared rays ಮೇಲೆ, ಇನ್ಫ್ರಾರೆಡ್ ರೇಸ್ ಅಥವಾ ಅವಗೆಂಪು ಕಿರಣ. ಹಾಗಾಗಿ ಟೆಲಿಸ್ಕೋಪ್ ಅಂತ ಬಂತು ಅಂದರೆ ಟೆಲಿಸ್ಕೋಪ್ಗಳು ಕೆಲಸ ಮಾಡುವುದು ಯಾವ ರೇಸ್ ಮೇಲೆ? I R S. ಹಾಗಾಗಿ ಆಪ್ಷನ್ ಒಂದು ರೈಟ್ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ದೀರ್ಘಕಾಲೀನ ಬಾಹ್ಯಾಕಾಶ ಕಾರ್ಯಾಚರಣೆಗಳ ಸಮಯದಲ್ಲಿ ಗಗನಯಾತ್ರಿಗಳು ಸಾಮಾನ್ಯವಾಗಿ ಸ್ನಾಯು ಕ್ಷೀಣತೆಯನ್ನು ಅನುಭವಿಸುತ್ತಾರೆ, ಇದಕ್ಕೆ ಪ್ರಾಥಮಿಕ ಕಾರಣ? ಆನ್ಸರ್ ಮೈಕ್ರೋಗ್ರಾವಿಟಿ ಅಥವಾ ಸೂಕ್ಷ್ಮ ಗುರುತ್ವಾಕರ್ಷಣೆ. ಸ್ಪೇಸ್ ಅಂದಾಗ, ಬಾಹ್ಯಾಕಾಶ ಅಂದಾಗ ಅಲ್ಲಿ ಗ್ರಾವಿಟಿ ತುಂಬ ಕಡಿಮೆ ಇರುತ್ತೆ, ಮೀನ್ಸ್ ಮೈಕ್ರೋ ಅಥವಾ ಸೂಕ್ಷ್ಮ ಗ್ರಾವಿಟಿ ಅಂತೀವಿ. ಆ ಸೂಕ್ಷ್ಮ ಗ್ರಾವಿಟಿಯಲ್ಲಿ ಇರುವಾಗ ಮೂತ್ರದ ಮೂಲಕ ಏನಾಗುತ್ತೆ? ಕ್ಯಾಲ್ಶಿಯಂ ನಷ್ಟ ಆಗತ್ತೆ. ಯಾವಾಗ ಮೂತ್ರದ ಮೂಲಕ ಕ್ಯಾಲ್ಶಿಯಂ ನಷ್ಟ ಆಗುತ್ತೋ ಮಸಲ್ಸ್ ಏನಾಗ್ತವೆ? ಸ್ನಾಯುಗಳು, ಮಸಲ್ಸ್ ಸ್ನಾಯುಗಳು ಹಾಗೆ ವೀಕ್ ಆಗ್ತವೆ, ಎನರ್ಜಿಯನ್ನು ಕಳ್ಕೊಳ್ತವೆ. ಅದಕ್ಕೆ ಕಾರಣ ಏನು? ಮೈಕ್ರೋಗ್ರಾವಿಟಿ ಅಥವಾ ಸೂಕ್ಷ್ಮ ಗುರುತ್ವಾಕರ್ಷಣೆ. ಇಲ್ಲಿ ಬಾಹ್ಯಾಕಾಶ ಅಂದಾಗ, ಬಾಹ್ಯಾಕಾಶ ಅಂದಾಗ ಗ್ರಾವಿಟಿ ಏನು? ಮೈಕ್ರೋ ಅಥವಾ ಸೂಕ್ಷ್ಮ. ಓಕೆ, ಇದು ಸ್ನೇಹಿತರೆ four G science and technology ಈಗ ರಿವೈಸ್ ಆಗಿ, ಅಂದರೆ ಆರನೇ ಮುದ್ರಣ ಇದ್ದಿದ್ದು ಏಳನೇ ಮುದ್ರಣ ಆಗಿ ಮಾರುಕಟ್ಟೆಗೆ ಬಂದಿದೆ. ಈ ದಿನದಿಂದ ಸಿಗ್ತಾ ಇದೆ, ಎಲ್ಲ ಕಡೆ ಸಿಗುತ್ತೆ, ತಗೊಂಡು ಯೂಸ್ ಮಾಡ್ಕೊಳ್ಳಿ. ಮುಂದೆ ಇರುವ ಎಕ್ಸಾಮ್ಗಳಿಗೆ ಅನುಕೂಲವಾಗುವಂತೆ ಅಪ್ಡೇಟ್ ಮಾಡಿದ್ದೀನಿ. ಇದು ಏಳನೇ ರಿವೈಸ್ ಎಡಿಷನ್ ಆಗಿದೆ. ಇನ್ನು ಈ ಪುಸ್ತಕ ಈಗಾಗಲೇ ಜರುಗಿದ ಕೆ ಎಸ್ ಪರೀಕ್ಷೆಗಳಲ್ಲಿ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲ ಬಾರಿಗೆ ಕೆ ಎಸ್ ಪ್ರಿಲಿಮ್ಸ್ ಆಗುತ್ತೆ. ಅದರಲ್ಲಿ ಮೂವತ್ತಾರು ಪ್ರಶ್ನೆಗಳು ಬಂದಿದ್ದು ನೀವೆಲ್ಲ ಯೂಟ್ಯೂಬಲ್ಲಿ ಕ್ಲಾಸನ್ನು ಮಾಡಿದ್ದೆ, ನೋಡಿರ್ತೀರಿ. ಅದೇ ಥರ ಕೆ ಎಸ್ ಎಕ್ಸಾಮ್ ಏನಾಗುತ್ತೆ, ರೀ ಎಕ್ಸಾಮ್ ಆಯಿತು. ಆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿದ ಕೆ ಎಸ್ ಪ್ರಿಲಿಮ್ಸ್ ರೀ ಎಕ್ಸಾಮಲ್ಲಿ ಪುನಃ ಮೂವತ್ತೆರಡು ಪ್ರಶ್ನೆಗಳು ಇದೇ ಪುಸ್ತಕದಿಂದ ಬಂದಿದ್ದು ನೀವೆಲ್ಲ ನೋಡಿರ್ತೀರಿ. ಪಿ ಡಿ ಎಫ್ ಹಾಕಿದ್ದೀನಿ, ಅಲ್ಲಿ ಪ್ರಶ್ನೆ, ಆನ್ಸರು, ಪೇಜ್ ನಂಬರು, ಪೇಜು ಎಲ್ಲವನ್ನ ಹಾಕಿ ಮೀನ್ಸ್ ಎಲ್ಲ ತಗೊಂಡು ಪಿ ಡಿ ಎಫ್ ಮಾಡಿ ಹಾಕಿದ್ದೀನಿ, ನೀವೆಲ್ಲ ನೋಡಿರ್ತೀರಿ. ಹಾಗಾಗಿ ಈ ಒಂದು ಪುಸ್ತಕ ಉತ್ತಮ ರಿಸಲ್ಟ್ ಕೊಟ್ಟಿದೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ. ಈಗ ಈ ಪುಸ್ತಕ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಪ್ಲೀಟ್ ರಿವೈಸ್ ಆಗಿ ಬಂದಿದೆ. ಮುಂದಿರುವ ಪರೀಕ್ಷೆಗಳಿಗಾಗಿ ಈ ಪುಸ್ತಕ ಸಂಪೂರ್ಣ ಎನ್ ಸಿ ಆರ್ ಟಿ ಆಧಾರಿತ, ಎನ್ ಸಿ ಆರ್ ಟಿ ಸಿಕ್ಸ್ತಿಂದ ಟ್ವೆಲ್ತ್ ಪುಸ್ತಕಗಳನ್ನು ರೆಫರ್ ಮಾಡಿ ಇದನ್ನು ಅಪ್ಡೇಟ್ ಮಾಡಿದ್ದೀನಿ. ಪಿ ಯು ಸಿ ಬುಕ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ವಿವಿಧ ವೆಬ್ಸೈಟ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗಾಗಲೇ ಸಾಕಷ್ಟು ರಿಸಲ್ಟ್ ಕೊಟ್ಟಿದೆ. ಧನ್ಯವಾದಗಳು. ಪುನಃ ಕ್ಲಾಸನ್ನು ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ.